ನಾನು ಆ್ಯಕ್ಚುಲಿ ಒಂಥರ ಗುಬ್ಬಚ್ಚಿ ಗೂಡಲ್ಲಿ ಇರ್ತಾ ಇದ್ದೆ. ಕರ್ನಾಟಕದ ಮೋಸ್ಟ್ ಟಾಪ್ ಮೋಸ್ಟ್ ಆ್ಯಂಕರು ನನ್ನ ಗಂಡನೇ ನನಗೆ ಫಸ್ಟ್ ಬರೋದು.
ಹ್ಮ್.
ಅವ್ನ ಆ್ಯಂಕರಿಂಗ್ ಬಗ್ಗೆ ನಾನು ಜಡ್ಜ್ ಮಾಡೋದು ತುಂಬ ತಪ್ಪು. ಅವ್ನ ಸ್ಟೇಜ್ ಮೇಲೆ ಇದ್ದಾಗ ಇವ್ ನನ್ನ ಗಂಡನೇ ನಾ ಅಂತ ನನಗೆ ಎಷ್ಟೊಂದು ಸರಿ ಏನು ಕ್ವಶನ್ ಮಾಡ್ತಾರೆ ಅನ್ಸುತ್ತೆ ಗೊತ್ತಾ. ಅಟ್ಲೀಸ್ಟ್ ಒಬ್ಬರಾದ್ರೂ ನನ್ನ ಆ್ಯಕ್ಟಿಂಗ್ ಇಷ್ಟಪಟ್ಟಿದಾರಲ್ವಾ, ಅದಕ್ಕೆ ನನಗೆ ಸಂತೋಷ.
ಅಫ್ಕೋರ್ಸ್
ಅಂದ್ರೆ ಇನ್ the sense ಅಂದ್ರೆ ಜನರಿಗೆ ಇಷ್ಟು ಈಸಿ ಆಕ್ಸೆಸ್ ಇರ್ತಿರ್ಲಿಲ್ಲ ಒಬ್ರು ಆಕ್ಟರ್ನ ಯಾರನ್ನಾರು ನೋಡ್ಬೇಕಂದ್ರೆ ಸೆಟ್ಗೆ ಹೋಗಿ ನೋಡ್ಬೇಕು.
ಹೌದು.
ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್
ಹ್ಮ್
ಅದೇ ಚೆನ್ನಾಗಿತ್ತು, ಆವಾಗಲೇ ಚೆನ್ನಾಗಿತ್ತು.
ಇರ್ತಾರೆ ಎಲ್ಲರೂ ಅಲ್ವಾ?
ಹೌದು.
ನೀವು
ಹ್ಮ್
ಈಗ
ಆ ಟೈಮು ನೋಡಿದ್ದೀರಾ, ಈಗಲೂ ಇದ್ದೀರಾ. ಇವಾಗ ಹೆಂಗಿದೆ ಸೋಷಿಯಲ್ ಮೀಡಿಯಾ ಅಂದ್ರೆ?
ನಂಗೆ ಅದೇ ಇಷ್ಟ. ಸೋಷಿಯಲ್ ಮೀಡಿಯಾ ಏನು ಗೊತ್ತಮ್ಮ, ಇವತ್ತಿಗೆ ಅದು it is not social any more, ಎಲ್ಲ ಆ್ಯಂಟಿ ಸೋಷಿಯಲ್ ಆಗ್ಬಿಟ್ಟಿದೆ.
ಹ್ಮ್
That is the problem.
ಹ್ಮ್
ಅಂದರೆ ಏನಾಗಿದೆ, ಮುಂಚೆ ಯಾರನ್ನ ನೋಡಿದೆ ಒಂದು ಗೌರವ ಇರೋದು, ಆಮೇಲೆ ಒಪಿನಿಯನ್ಸು ಅಷ್ಟಿರ್ತಾ ಇರಲಿಲ್ಲ. ಇವತ್ತಿಗೆ ಏನು ಮಾಡೋಕ್ಕೆ ಕೆಲಸ ಇರಲಿಲ್ಲ ಬಂದ್ಬಿಟ್ಟು ಬಂದ್ಬಿಟ್ಟು ಕಮೆಂಟ್ ಹಾಕೋದು, ಒಪಿನಿಯನ್ ಹಾಕೋದು, ಅದರಿಂದ ಒಂದಷ್ಟು ಜನ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ.
ಹ್ಮ್
ಆಮೇಲೆ ಪಾಪ್ಯುಲಾರಿಟಿ ಬೇರೆ, ಅಚೀವ್ಮೆಂಟ್ ಬೇರೆ.
ಯಾ
ನಾನು ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಸಾಧನೆನೇ ಬೇರೆ, ಜನಮನ್ನಣೆ ಬೇರೆ. ಇವತ್ತಿಗೆ ಪಾಪ್ಯುಲರ್ ಯಾರು ಬೇಕನ್ನ ಆಗ್ಬೋದು, ಒಂದು ಅಚೀವ್ಮೆಂಟ್ ಸಾಧನೆ ಮಾಡಬೇಕು ಅಂದರೆ ಸಾಕಷ್ಟು ವರ್ಷದ ಪರಿಶ್ರಮ ಇರಬೇಕು. ಈ ಸೋಷಿಯಲ್ ಮೀಡಿಯಾ ಇವಾಗ Instagram, ರೀಲ್ಸು, ಮಣ್ಣು ಮಸಿ ಎಲ್ಲ ಬಂದಿರೋದ್ರಿಂದ ಒಂದು ವೀಡಿಯೋ ವೈರಲ್ ಆದರೆ ನೆಕ್ಸ್ಟ್ ಡೇ ಅವರೇ ಹೀರೋ, ಅವರೇ ಹೀರೋಯಿನು. ಹ್ಯಾಂಡ್ಲ್ ಮಾಡೋಕ್ಕೆ ಬರಲ್ಲ. ಆಮೇಲೆ ಅವ್ರು ಹೆಂಗೆ ಹಿಂಗೆ ಎಪ್ಸಿದ್ರು ಅದೇ ಜನ ಕೆಟ್ಟ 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 ಕೊಳಕು ಕಮೆಂಟ್ಗಳಾಕಿ ಅವ್ರನ್ನ ಅವರೇ ಬೀಳಿಸ್ತಾರೆ.
ಹೌದು
ಸೊ ಇವತ್ತಿಗೆ ವೇರ್ is it heading ಅಂದರೆ ನಂಗೆ ಅರ್ಥ ಆಗ್ತಾಯಿಲ್ಲ ಅದು. ಸೊ ನಾನು ಹೇಳೋದು ಒಳ್ಳೊಳ್ಳೆ ಟ್ರೋಲ್ಸ್ ಪೇಜಸ್ಗಳಿದೆ.
ಹೌದು.
ಸಿ ನಾನು ನಾನು ಹೇಳ್ತೀನಲ್ಲಮ್ಮ, ನನಗೆ ಇವತ್ತಿಗೂ ಅಡಿಕ್ಷನ್ ಅಂತಾರೆ ಗೊತ್ತಾ, ಒಂದಾನ ಈ ಟ್ರೋಲ್ ಪೇಜ್ ಮೇಮ್ಸ್ ನೋಡೋದು ನನ್ನ ಅಡಿಕ್ಷನ್.
ಹ್ಮ್ ಹ್ಮ್
ನಗು ಬರುತ್ತೆ ನನಗೆ, ಯಾವುದೋ ಒಂದು ಸಿನಿಮಾದೊಂದು ಸೀನ್ ತೊಗೊಂಡು ಏನೋ ಮಾಡ್ತಾ ಇರ್ತಾರೆ, ಭಾಳ ಮಜಾ ಬರುತ್ತೆ. ಬಟ್ ಯಾವಾಗ ಇದೇ ಒಬ್ಬರು ಸಂಸಾರ ಹಾಳು ಮಾಡುತ್ತೆ, ಒಬ್ಬರ ಮನೆ ಹಾಳು ಮಾಡುತ್ತೆ, ಒಬ್ಬ ವ್ಯಕ್ತಿ ಸಾಯೋ ತನಕ ಹೊಟ್ಟೋಗುತ್ತೆ, ಇದೆಲ್ಲ ಆದಾಗ ಬೇಜಾರಾಗುತ್ತೆ.
ಹ್ಮ್ ಹೌದು.
ಸೊ ಮತ್ತೊಮ್ಮೆ ಕೇಳ್ಕೊತಾ ಇದೀನಿ, ದಯವಿಟ್ಟು ನಾಲ್ಕು ನನ್ನ ಮಕ್ಕಳಿಗೆಲ್ಲ ಕೆಲಸ ಕೊಡಿ ಪ್ಲೀಸ್.
<laughs> ಎಸ್,
ಆ್ಯಂಡ್ ಯಾರು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರೋ ಸೋಷಿಯಲ್ ಮೀಡಿಯಾ ಮುಖಾಂತರ, ಒಳ್ಳೇದೇ ಅಂತಲ್ಲ, ಕೆಟ್ಟದ್ದು ಮಾಡದೆ ಯಾರ್ಯಾರೆಲ್ಲ ಸ್ಮೈಲನ್ನು ಹ್ಯಾಪಿನೆಸ್ನ ಸ್ಪ್ರೆಡ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ಲಾಟ್ಸ್ ಆಫ್ ಲವ್.
ಅದನ್ನ ಹೆಚ್ಚಿಸೋಣ ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ. ಎಸ್, ಯಾ. gicchigiligili ಆದಮೇಲೆ ಯಶು, ನೀವು ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೀರಾ ಆ್ಯಂಡ್ ಅದರ ಇನ್ಫಾರ್ಮೇಷನ್ ನಮಗೆ ಬೇಕು. ಆ್ಯಂಡ್ ನಿಮ್ಮ ಒಂದು ಆ್ಯಕ್ಟಿಂಗ್ ಕರಿಯರ್ ಹೇಗಿದೆ, ನಿಮಗೆ ಯಾವ್ಯಾವ ಥರ ರೋಲ್ ಮಾಡ್ಬೇಕಂತ ಏನಾದರೂ ಆಸೆ ಇರೋದಿದ್ರೆ?
ಆ ಇನ್ಫಾರ್ಮೇಷನ್ ಇವಳಿಗೆ ಕೊಡ್ತಾ ಇಲ್ಲ ಪಾಪ ಅವರು.
<laughs> But will definitely love to watch you on screen and enjoy.
First time I P S officer ಆಗಿದ್ರಲ್ಲಿ ಕೆಲಸ ಮಾಡಿ ಹೇಳೋಳು,
Yes.
S, ಹೌದು, I P S officer ಆಗಿ ಕೆಲಸ
<laughs>
ಕರ್ನಾಟಕದ ಶಾರ್ಟೆಡ್ ಪೊಲೀಸ್ ಆಫೀಸರ್ ಆಗಿ.
ಮಾಡಿದ್ದೇನೆ.
ಯಾ
ಸೊ ಅದು I think ಅತಿ ಶೀಘ್ರದಲ್ಲೇ ಬರ್ತಿದೆ ಆ ಮೂವಿನೂ.
ಓಕೆ.
ಶಾರ್ಟ್ ಮೂವಿ ಪುಟಿ.
ಬಟ್ actually ನಿಮ್ಮ ಆಸೆ ಇದ್ದಿದ್ದು ಆ್ಯಕ್ಟರ್ ಆಗಬೇಕಂತ, which was very long back.
ಅದೇ short movie short movie.
ಹೌದು ಹೌದು,
ಅದಾದಮೇಲೆ ನೀವು ಎಷ್ಟೊಂದು ಜಾಬ್, ಪ್ರೊಫೆಷನ್ ಅದು ಇದು ಎಲ್ಲ ಮಾಡಿ you have landed up here.
acting ಮಾಡಿಬಿಟ್ಟೆ, Acting ಮಾಡಿದೆ.
And ನಿಮಗೆ ಇವಾಗ ಒಂದು ಒಳ್ಳೆ ರೋಲ್ ಮಾಡಬೇಕು ಆ್ಯಕ್ಟಿಂಗಲ್ಲಿ, ಯುನೋ ಆ ಒಂದು ಫೇಸ್ನ ನೀವು ಸುಮಾರು ಟೈಮ್ ಆಗಿದೆ ಮಾಡಿ, ಸೊ ಆ ಒಂದು ಬ್ಯಾಕ್ ಟು ಆ್ಯಕ್ಟಿಂಗ್.
ಇಲ್ಲ, ನನಗೆ ತುಂಬ ಆಸೆ ಇದೆ ಅದು.
ಹ್ಞೂ
ಯಾಕೆಂದರೆ ನನಗೆ ನನ್ನ ಮೇನ್ ಪ್ಯಾಷನ್ನು, ಮೇನ್ ಇಂಟ್ರೆಸ್ಟ್ ಇರೋದೇ ಆ್ಯಕ್ಟರ್ ಆಗಬೇಕು ಅಂತ.
ಎಸ್
ಯಾಕೆಂದರೆ ನಾನು ನಾಟಕದಲ್ಲೆಲ್ಲ ಇದ್ದಾಗ ನನ್ನ ಎಲ್ಲಿ ಹೋದರೂ ಹೊಗಳೋರು, because ನನ್ನಲ್ಲಿ ಒಂದು ಆ್ಯಕ್ಟಿಂಗ್ ಸ್ಕಿಲ್ ಇತ್ತು ಅಂತ. ಅದು ಹೆಂಗೋ ಆ ಕಡೆ ಈ ಕಡೆ ಹೋಗಿ ಡಿಕ್ಕಿ ಹೊಡೆದು ಎಲ್ಲ ಯೂ ಟರ್ನ್ ಹೊಡೆದು ಹೆಂಗೆ ಹೆಂಗೋ ಮಾಡಿ ಆ್ಯಂಕರಿಂಗ್ ಆಗಿ ಏನೇನೋ ಆಗೋಗಿದೆ. ಬಟ್ ಇವತ್ತಿಗೂ ಅಷ್ಟೇ ನನಗೆ ಒಂದು ಒಳ್ಳೆ ಆಪರ್ಚುನಿಟಿ ಕಾಯ್ತಾ ಇದೀನಿ. ನನಗೆ ಆ್ಯಕ್ಚುಲಿ ಹೀರೋ ಆಗಿ ನಟ್ಸೋಕ್ಕೆ ಇಷ್ಟ ಇಲ್ಲ, ನನಗೆ ಕ್ಯಾರೆಕ್ಟರ್ ಆರ್ಟಿಸ್ಟಾಗೆ ಇಷ್ಟ.
ಹ್ಞೂ
ಯಾಕಂದರೆ ತುಂಬ ವರ್ಷಾನುಗಟ್ಲೆ ಉಳಿಯುತ್ತೆ.
ಹೌದು.
ಹೀರೋ ಆದರೆ ಏನಾಗುತ್ತೆ ಗೊತ್ತಾ, ಗ್ರೂಪಿಸಮ್ ಆಗೋಗುತ್ತೆ.
ಹ್ಞೂ
ಇವ್ರನ್ನ ಇಷ್ಟಪಡೋರು ಅವ್ರನ್ನ ಇಷ್ಟಪಡಲ್ಲ, ಅವ್ರನ್ನ ಇಷ್ಟಪಡೋರು ನೀವು ಇಷ್ಟಪಡ ಅಣ್ಣಂಗೆ ಜೈ ಅಂತಾರೆ, ಇನ್ನೊಬ್ಬ ಅಣ್ಣಂಗೆ ಹೋಗಿರೋ ಅಂತಾರೆ. ಸೊ ಇದು ನಂಗೆ ಬೇಡವೇ ಬೇಡ.
ಹ್ಞೂ
ಒಳ್ಳೆ ಆರ್ಟಿಸ್ಟ್ ಆಗ್ಬೇಕು ನಾನು. ನವಾಜುದ್ದೀನ್ ಸಿದ್ದಿಕಿ ಥರ, ನಮ್ಮ ಪ್ರಕಾಶ್ ರಾಜ್ ಅವ್ರ ಥರ, ಈ ಥರ ಎಲ್ಲ ಆಸೆ ಇದೆ ನನಗೆ.
ಹ್ಞೂ ಎಸ್
ತಪ್ಪಿದ್ರೆ ನಮ್ಮ ಬ್ರಹ್ಮಾನಂದಮ್ ಅವ್ರ ಥರ. ನಿಜ ಹೇಳ್ಬೇಕು ನಂಗೆ ರಂಗಾಯಣ ರಘು ಅವ್ರು ತುಂಬ ಇಷ್ಟ.
ಹೌದು.
ಅವ್ರು ಮಾಡದಿರೋ ರೋಲ್ ಇದೇನ್ರಿ, ಎಂಥ ಅದ್ಭುತವಾದ ರೋಲ್ ಮಾಡ್ತಾರೆ ಅವರು. ಸೊ ನನಗೆ ನಿಜ ಹೇಳ್ಬೇಕು ಅಂದ್ರೆ ನನಗೆ ತುಂಬ ಆಸೆ ಇರೋದು ಒಬ್ಬ ಒಳ್ಳೆ ವಿಲನ್ ಆಗಬೇಕು ಅಂತ.
ವರ್ಸಟೈಲ್ ಎಲ್ಲ.
ವಿಲನ್ಗಿರೋಷ್ಟು ಸ್ಕೋಪ್ಗಿಂತ acting is very much needed.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಜನ ಉಗಿಬೇಕು ಅವನಿಗೆ ಅಂದರೆ ನಾನು ಅಷ್ಟು ಆ್ಯಕ್ಟಿಂಗ್ ಮಾಡಬೇಕು.
ಕರೆಕ್ಟ್.
ಹಾಂ, ಒಂದು ಎರಡು ಮೂರು ಸೀನ್ ಬಿಟ್ಟಿನಿ, ಎಲ್ಲ ಏನು ಬೇಕಾದ್ರೆ ಮಾಡ್ಬೋದು ನಾನು,
And we hope so that ನೀವು ಆಸೆ ಪಡೋ ಥರನೇ ನಿಮ್ಗೊಂದು ಒಳ್ಳೆ ಕ್ಯಾರೆಕ್ಟರ್ ರೋಲ್ ಸಿಗಲಿ, ನಮ್ ನಮಗೂ ತುಂಬ ಖುಷಿ ಆಗುತ್ತೆ.
ಸಿಗ್ಬೇಕು. ಇಲ್ಲ, ನಂದು ಏನಾಗಿದೆ ಗೊತ್ತಾ, ನನ್ನ ಪ್ರೊಫೆಷನೇ ನನಗೆ ಒಂದ್ಸಲಿ ಮುಳ್ಳಾಗ್ಬಿಟ್ಟಿದೆ. ಎಲ್ಲರೂ ನಗ್ಸಿ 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 ಈ ಡೈರೆಕ್ಟರ್ಗಳಿಗೆ ಹೇಳ್ತೀನಿ, ಸರ್ ನಾನು ನಿಮ್ಮ ಸಿನಿಮಾಲೆಲ್ಲ ಆ್ಯಕ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಏ ಹೌದಾ, ಆ್ಯಕ್ಟಿಂಗು ಮಾಡ್ತೀರಾ? ಹೌದು ಸರ್ ಮಾಡ್ತೀನಿ. ಏ ತಮಾಷೆ ಮಾಡಿಬಿಡಿ. ಇಲ್ಲ ಸರ್ ನಾನು ನಿಜ ಹೇಳ್ತಾ ಇದ್ದೀನಿ, ತಮಾಷೆ ಮಾಡ್ದೆ. ಏನು ಹೇಳೋದು ಸೀರಿಯಸ್ ಆಗಿ ತಗೋತಾ ಇಲ್ಲ.
ತಮಾಷೆ ಮಾಡ್ತಾ ಇದ್ದೀರಾ?
ಬಟ್ it's okay, ನಂಗೇನು ಬೇಜಾರಿಲ್ಲ. ಯಾಕಂದರೆ ಲೈಫಲ್ಲಿ ಸೀರಿಯಸ್ ಆಗಿ ತಗೊಳ್ಳೋಂಥದ್ದು ಸಾಕಷ್ಟಿದೆ, ಕಿತ್ತು ಹರಿದು ಊರು ಬಾಗ್ಲಾಗ್ತಿರುತ್ತೆ. ಹಾಗಾಗಿ ಇಲ್ಲದೇ ಇರೋ ಟೆನ್ಷನು, ಮಣ್ಣು ಮಸಿ ಏನೋ ಒಂದು ಇದ್ದೇ ಇರುತ್ತೆ ಜೀವನದಲ್ಲಿ.
ಯಾ
ಸಾಧ್ಯ ಆದಷ್ಟು ನಗೋಣ. ನಕ್ಕದ್ರೆ ಅದೆಷ್ಟೋ ಮೂವತ್ತು ಮೂರು ಸಾವಿರ ಸ್ನಾಯುಗಳು, ಸೆಳೆತಗಳು ಇವೆಲ್ಲ ದೂರ ಹೋಗ್ತಾವಂತೆ. ಹಾಂ, ಆಕಳಿಸ್ತಾ ಇದೆಯಲ್ಲ ಅದು ಒಂಥರ ಹಂಗೆ.
ಅಲ್ಲ, ನೋವಿಗೆ ಅದು ಇಂಟರ್ವ್ಯೂ ಸ್ಟಾರ್ಟ್ ಆದಾಗಿಂದ.
ಹಾಂ, ಸೊ ನಕ್ಕದಷ್ಟು ಬಿ ಪಿ ಶುಗರ್ ಕಮ್ಮಿ ಆಗುತ್ತಂತೆ.
ಹೌದು.
ನಾವು ನಗೋಣ, ನಗಿಸ್ತಾ ಇರೋಣ, ಸಾಕಷ್ಟೆ.
Yeah, and as a couple ನೀವು ಹೇಳಿದ್ರಿ ನೀವು ಹೊರಗಡೆ ಹೋಗ್ತೀರಾ, ಮೂವೀಸ್, ರೆಸ್ಟೋರೆಂಟ್ ಅಂತೆಲ್ಲ. ಸೊ OTT ಅಂತೂ ಇವಾಗ ಒಂದು ಲೈಕ್ ಅದೊಂಥರ ಕೋವಿಡ್ ಆದಮೇಲಂತೂ O T T was everywhere.
ಹ್ಮ್ ಹ್ಮ್ ಹ್ಮ್
ನೀವು ಒಟ್ಟಿಗೆ ನೋಡಿ ಇಷ್ಟಪಡುವಂಥ OTT show ಯಾವುದು?
ಈ ನಿಜ ಹೇಳ್ಬೇಕು, ಇಲ್ಲ ಸಿನಿಮಾದೆಲ್ಲ ಏನು ಗೊತ್ತಾ, ಇವಾಗೆಲ್ಲ ನೆಟ್ಫ್ಲಿಕ್ಸು ಅಮೆಝಾನ್ ಎಲ್ಲ ಇದ್ದೇ ಇದೆ.
ಅಥವಾ ಸಿನಿಮಾ? ಹ್ಮ್.
ಸಿನಿಮಾ ನೋಡ್ತೀವಿ ಇಲ್ಲ ಅಂತಿಲ್ಲ, ನಾವಿಬ್ರು ಅತಿ ಹೆಚ್ಚು ಎಂಜಾಯ್ ಮಾಡೋದು ಯೂಟ್ಯೂಬ್ನೇ.
<laughs>
ಯಾಕೆ ಗೊತ್ತಾ, cinema is for entertainment, YouTube is ಏನೋ ಎಜುಕೇಷನ್ ಅದು.
ಹ್ಮ್.
ಸೊ ಇದು ಅದು ಎಂಟರ್ಟೈನ್ಮೆಂಟು, ಇದು ಇನ್ಫಾರ್ಮೇಟಿವ್. ಸೊ ಇವಾಗ ನಾವು ಎಷ್ಟೊಂದು ಜಾಗಗಳಿಗೆ ಸುತ್ತಕ್ಕಾಗಿರಲ್ಲ, ಪ್ರಪಂಚನ ಸುತ್ತದವರು ನಮ್ಗೆ ಅಲ್ಲಿ ವೀಡಿಯೋ ತೋರಿಸಿರ್ತಾರೆ. ಎಷ್ಟೊಂದು ಹೊಸ, ಇವಾಗ ಲಾಕ್ಡೌನ್ನೇ ತೊಗೊಂಡ್ರು ಮನೇಲಿ ಏನು ಮಾಡಿದ್ದೆ ಮಾಡೋದ, ಅನ್ನ ಸಾಂಬಾರೇ ಮಾಡೋಕ್ಕಾಗತ್ತಾ? ಹೊಸದೇನೋ ಮಾಡಬೇಕು ಕಲಿಬೇಕು ಅನ್ನೋ ಪಟ್ ಅಂತ ಒಂದು YouTube ಹಾಕಿದಾಗ ಒಂದಷ್ಟು ಜನ ಹೊಸ ಹೊಸ ಅಡುಗೆ ಮಾಡಿರ್ತಾರೆ, ಅದನ್ನು ನೋಡಿ ಕಲಿತೀವಿ.
Yeah.
ನನಗೆ ಗಾರ್ಡನಿಂಗ್ ಇಷ್ಟ ತುಂಬ.
ಹ್ಮ್.
ಸೊ ಏನೋ ಹೊಸ ಗಿಡದ ಬಗ್ಗೆ ಏನೋ ನಾಲೆಜ್ ಬೇಕು ಅಂದಾಗ ಅದನ್ನ ನೋಡಿದ್ರೆ ಅಲ್ಲಿ ತಿಳ್ಕೊಬೋದು. ಇತ್ತೀಚೆಗೆ ಅದು ಯಾಕೋ ಗೊತ್ತಿಲ್ಲ, ತುಂಬ ಈ ಹಸುಗಳು, ಈ ದನಕರುಗಳು, ಈ ಮೇಕೆಗಳು, ಈ ಫಿಶ್ ಇದು ಈ ಥರ ಈ ಥರದ್ದೆಲ್ಲ ಹೈನುಗಾರಿಕೆ ಇದೆಲ್ಲ ಇಷ್ಟ ಆಗ್ಬಿಟ್ಟಿದೆ ನಂಗೆ ಒಂಥರ ವಿಚಿತ್ರವಾಗಿ.
ಹ್ಮ್. <laughs> Current obsession.
ಸೊ ಅದ್ರ ಬಗ್ಗೆ ನೋಡ್ತಾ ಇರ್ತೀನಿ ಒಂಥರ ಗಿಡದ ಹಸುಗಳು ತರಬೇಕು ಅಂತ.
Yeah. <laughs>
ಮೊನ್ನೆ ಅವಳಿಗೆ ಹೇಳ್ತಾ ಇದ್ದಾಳೆ, ನೋಡಿ ಮನೆ ಮುಂದೆ ಒಂದಷ್ಟು ಗಾರ್ಡನ್ ಜಾಗ ಇದೆ, ದೊಡ್ಡ ಹಸು ತರದೇ ಮೇಂಟೈನ್ ಮಾಡೋಕ್ಕಾಗಲ್ಲ, ಚಿಕ್ಕ ಮೀನಿಯೇಚರ್ ಬರುತ್ತೆ ಒಂದು, ಆ ತೆಲಂಗಾಣಲ್ಲಿ ಸಿಗುತ್ತೆ ಅದು, ಪೊಂಗನೂರು
ಹ್ಮ್. <laughs> ಹ್ಮ್.
ಇದು ಪೊಂಗ್ ಪೊಂಗನೂರು ಹಸು ಅಂತ.
ಹಸು ಅಂತ ಸಿಗುತ್ತೆ, ಅದು ಒಳ್ಳೆ ನಾಯಿಗಿಂತ ಚಿಕ್ಕದಾಗಿರುತ್ತೆ, ಭಾಳ ಜನ ಗೊತ್ತಿಲ್ಲ ಅದು.
ಹ್ಮ್. ಓಕೆ ಶೂರ್.
ಆ್ಯಕ್ಚುಲಿ ನಮ್ಮ ಅಮೂಲ್ಯ ಅವ್ರ ಮನೇಲಿದೆ ಅದು.
ಹಾಂ. ಹ್ಮ್.
ಸೊ ನಮ್ಮ ಅಮೂಲ್ಯ ಅವ್ರ ಮನೇಲಿದೆ, ಅವ್ರ ಹಸ್ಬೆಂಡ್ ಅದನ್ನು ಹೈದ್ರಾಬಾದ್ಗೆ ಹೋಗಿ ಎತ್ಕೊಂಡ್ಬಂದಿದ್ದಾರೆ.
ಅಲ್ಲಿಂದನೇ ತರ್ಸಿರೋದು.
ಹ್ಮ್
ಇಟ್ಟಿಟ್ಟೇ ಇದೆ ಅದು.
<laughs> ಹ್ಮ್.
ನಮ್ಮ ಇದು ಏನು ಲ್ಯಾಬ್ರಡಾರ್ಗಿಂತ ಚ ಕಮ್ಮಿ ಸೈಜ್ ಅಮ್ಮ ಅದು,
ಲ್ಯಾಬ್ ಅಷ್ಟೇ ಬರುತ್ತೆ ಆಲ್ಮೋಸ್ಟ್ is.
ಅಷ್ಟು ಪುಟ್ಟದು. ಅದನ್ನು ತನ್ಮೋಣ ಕಣೆ, ಹೆಂಗಿರೋ ನಾಯಿ ಸಾಕ್ದಂಗೆ ಇರುತ್ತೆ, ಬಟ್ ಇನ್ನೊಂದು ಹಸು ಸಾಕಿದ ಪುಣ್ಯ ಬರುತ್ತೆ, ದಿನ ಎದ್ದ ತಕ್ಷಣ ಪುಣ್ಯ ಕೋಟಿ ಅಂತ ನಮಸ್ಕಾರ ಮಾಡ್ಬೋದು ಅಂತ.
ಯಾಹ್! <laughs>
ಇವಳು ಹ್ಞೂ ಅಂದ್ಲು.
ಹ್ಮ್. ಅಂಡ್ ಇಬ್ರಿಗೂ ಸಾಕಷ್ಟು ಹಾಬೀಸ್ ಇದೆ ಅಲ್ವಾ ಈ ಥರ ಲೈಕ್ ಯಾಹ್!
ಆಮೇಲೆ ಅವು ಸಾಕತ್ತು ತುಂಬ ಇವಳಿಗೂ ಇಷ್ಟ ಪ್ರಾಣಿಗಳು ಅಂದ್ರೆ, ಇವಳಿಗೂ
ಯಾಹ್!
ಇಷ್ಟ.
ಇಷ್ಟ.
ಅದು ಏನು ಅಂದರೆ ಲೈಕ್ ಇವಾಗ ತೊಗೊಂಬರೋದು ದೊಡ್ಡದಲ್ಲ, ಅದಕ್ಕೆ ಅಷ್ಟೇ ಟೈಮ್ ಕೊಡಬೇಕು.
ಹ್ಮ್.
ಇವಾಗ ಹ್ಯಾಪಿ ಆದರೆ ನಾವು ಎತ್ಕೊಂಡು ಹೋಗ್ಬಿಡ್ಬೋದು, ಬಟ್ ಹಸುನ ಎಲ್ಲಿ ಎತ್ಕೊಂಡು ಹೋಗೋಕ್ಕಾಗಿದೆ, ಅದು ಮಿನಿಯೇಚರೇ.
ಹ್ಮ್. ಹ್ಮ್. <laughs> ಹ್ಮ್.
ಬಟ್
ಎತ್ಕೊಂಡು ಹೋಗೋಂಥ ಹಸುನ ಚಿನ್ನ ಅದು.
ಅದಕ್ಕೆ ಅಂತೀನಿ, ಅದಕ್ಕಿಂತ ಇನ್ನೂ ಪುಟ್ಟದ್ ಬಂದ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ.
ಬಟ್ ಏನು ಗೊತ್ತಾ, ಹಸುದ ಒಂದೇ ಒಂದು ಸಮಸ್ಯೆ ಏನು ಗೊತ್ತಾ, ಈಗ ನಾಯಿ ಆದರೆ ಬೆಳಗ್ಗೆ ಮ ರಾತ್ರಿ ಎರಡೇ ಸಲ ಅದಕ್ಕೆ ವಾಕಿಂಗು, ಎರಡೇ ಸಲ ಅದು ಟಾಯ್ಲೆಟ್ಗೆ ಹೋಗೋದು.
<laughs> ಹ್ಮ್.
ಹಸು ಹಂಗಲ್ಲ, ಇಷ್ಟ ಬಂದರೆ
ನಿಜ.
ಹೋಗ್ತಾ
ಸುಯ್ ಅಂತ.
<laughs> ಹೌದು. ಆ್ಯಂಡ್ ನ ನೀವು ಹೇಳಿದ್ದು ನಿಜವಾಗ್ಲೂ ಕರೆಕ್ಟ್ ಯಶು. ಒಂದು ಪೆಟ್ ಅಂದರೆ ನಾವು ಪ್ರೀತಿಯಿಂದ ಏನು ನೋಡ್ಕೋತೀವಿ ಒಂದು ಪ್ರಾಣಿನ ಮನೇಲಿ, ಅದು ಅದಕ್ಕೆ ಎಷ್ಟು ಟೈಮ್ ಕೊಟ್ರೂ ಕಡಿಮೆನೆ.
ಹ್ಮ್ ಹ್ಮ್
ಅದನ್ನ ನೀಟಾಗಿ ನೋಡ್ಕೋಬೇಕು ತುಂಬ.
ಕಡಿಮೆ. ಅಯ್ಯೋ ಹ್ಮ್
ಬಟ್ ಏನು ಗೊತ್ತಾ, ಇದರಲ್ಲೂ ಒಂದು ರೆವಲ್ಯೂಷನ್ ಕ್ರಿಯೇಟ್ ಮಾಡೋಣ ಅಂತೀನಿ ನಾನು.
ಹ್ಮ್.
ನಿನ್ನೆ ನಂದು ಯೂಟ್ಯೂಬ್ದು ಯಾವುದೋ ಒಂದು ವೀಡಿಯೋ ಆಯಿತು, ಅದ್ರಲ್ಲಿ ಹೇಳಿದ್ದೀನಿ.
ಹ್ಮ್.
ಸೊ ನಾವೇ ಒಂದಷ್ಟು ಕ್ರಿಯೇಟ್ ಮಾಡ್ಕೊಳ್ಳೋಣ ಎಲ್ಲ ಇದೇ ಇನ್ಸ್ಟ್ ಇದೇ ಸೋಷಿಯಲ್ ಮೀಡಿಯಾನ ಬಳಸ್ಕೊಂಡೆ.
ಹ್ಮ್.
ನಾವೇ ಒಂದು ಚಿಕ್ಕ ಫಾರ್ಮ್ ಲ್ಯಾಂಡ್ ತೊಗೊಂಡು ಎಲ್ಲ ಈ ಥರ ಹಸುಗಳು ಕುರಿಗಳು ಎಲ್ಲ ಇಟ್ಟು, ಎಲ್ಲರೂ ಅಲ್ಲಿ ಬಂದಾಗ ಉಳ್ಕೊಳ್ಳಬೇಕು, ಅದಕ್ಕೊಂದು ಮೆಂಬರ್ಶಿಪ್ ಅಂತ ಇಟ್ಟು, ಓನ್ಲಿ ಈ ಥರ ಒಂದು ಈ ಎಕ್ಸ್ಪೀರಿಯನ್ಸ್ಗೋಸ್ಕರನೇ you come and get experienced ಅಷ್ಟೇ, not commercial.
ಹ್ಮ್. ಹ್ಮ್.
ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ತೊಗೊಂಡು ಹೋಗ್ಬೇಕು.
ಹ್ಮ್.
ಬಟ್ ಅಲ್ಲಿ ಏನಂದ್ರೆ ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ದೇಸಿ, ಅಲ್ಲೇ ಹಾಲು ಕರೆದು, ಅಲ್ಲೇ ಏನೋ ಮೊಸರು ಮಾಡಿ, ಅಲ್ಲೇ ಬೆಣ್ಣೆ ತೆಗೆದು, ಈ ಥರ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ.
ಹ್ಮ್. <laughs>
ಆಮೇಲೆ ಎಲ್ಲ ಮಡ್ ಹೌಸ್ಗಳು, ಮಣ್ಣಿಂದ ಕಟ್ಟಿರೋದು, ಹುಲ್ಲು ಹಾಕಿರೋಂಥದ್ದು, ಆಮೇಲೆ not swimming pool, ದೊಡ್ಡ ತೊಟ್ಟಿ,
ಹ್ಮ್. ಹ್ಮ್.
ತೊಟ್ಟಿ
ಆಮೇಲೆ ಅಲ್ಲಿಂದ ಒಳಗಿಂದ ಒಳಗೆ ಬರೋಕ್ಕೆ, ಆ ಎಂಟ್ರೆನ್ಸಿಂದ ಒಳಗೆ ಬರೋಕ್ಕೆ ಒಂದು ಎತ್ತಿನ ಗಾಡಿ, ಫುಲ್ ಒಂಥರ ಹಳ್ಳಿ ಎಕ್ಸ್ಪೀರಿಯನ್ಸು.
ಹ್ಮ್. <laughs> ಯಾ.
ಸಾಕಷ್ಟು ಜನ ಮಾಡ್ಯಾರಿಲ್ಲ ಅಂತಿಲ್ಲ, ಬಟ್ ನಮ್ದು ಏನಂದರೆ ನಾವು ನಾವೇ ಸೇರ್ಕೊಂಡು ಮಾಡೋಣ ಅಂತ.
ಹ್ಮ್.
ಇದರಿಂದ ನಮಗೆ ದುಡ್ಡು ಬರೋದಲ್ಲ, ನಾವು ದುಡ್ಡು ಹಾಕಿ ಮಾಡೋ ಅಂಥದ್ದು.
ಎಸ್, ಹೌದು.
ಸೊ ನಾವು ಅಲ್ದೆ ನಾವು ಮಾಡಿದ್ದು ನಮ್ಮ ಮಕ್ಕಳಿಗೆ, ಆ ಪರಂಪರೆಗೆ ದೇಲ್ have ಒಂದು ನೈಸ್ ಎಕ್ಸ್ಪೀರಿಯನ್ಸ್. ಆ ಮಕ್ಕಳೆಲ್ಲ ಬಂದು ಪ್ರತಿ ವಾರ ಹಸುಗಳ ಜೊತೆ ಕಾಲ ಕಳಿಬೇಕು, ಈ ಥರ ಏನೇನೋ ಆಸೆಗಳಿದೆ.
ಹೌದು. ಹ್ಮ್. <laughs>
ನೋಡ್ಬೇಕು, ಇದೇ ಸೋಷಿಯಲ್ ಮೀಡಿಯಾ, ಅದಕ್ಕೆ ಕೈ ಜೋಡಿಸ್ಬೇಕಷ್ಟೇ ನನಗೆ.
ನನಗೆ ಆ್ಯಕ್ಚುಲಿ ಒಂದು ನಾಯಿ ನಾಯಿನ ಸಣ್ಣ ವಯಸ್ಸಲ್ಲಿ ನಾನು ದೂರದಿಂದ ನೋಡ್ತಾ ಇದ್ದೆ.
ಡೆಫಿನೆಟ್ಲಿ.
ಬಟ್ ಕಾರಣನೇ ನಿರಂಜನ್. ನನಗೊಂದು ನಾಯಿನ ತೊಗೊಂಬಂದು ಮನೇಲಿ ಕೊಟ್ಟು
ಏನೇ ನಾಯಿ ದೂರದಿಂದ ನೋಡ್ತಿದ್ದೆ ಕಾರಣ ನಿರಂಜನ ಅಂದಿಲ್ಲ, ಹತ್ರದಿಂದ ನೋಡೋಕೆ ನನ್ನ ಮಾಕ ತೋರಿಸ್ತಿಲ್ಲ ನೀನು.
ಆಹಾ ದೂರದಿಂದ ನೋಡ್ ಆಹಾ
ಹಾಂ,
<laughs>
ದೂರದಿಂದ ನೋಡ್ತಿದ್ದೆ, ಬಟ್ ಅಷ್ಟೊಂದು ಹೋಗಿ ಮುದ್ದೆಲ್ಲ ಮಾಡೋದು ಆ ಥರದ್ದೆಲ್ಲ ಮಾಡ್ತಾ ಇರಲಿಲ್ಲ.
ಹ್ಮ್.
ಬಟ್ ನಿರಂಜನ ನನ್ನ ಬರ್ಡೇಗೆ ಅಂತ ಬಿಟ್ಟು ತೊಗೊಂಬಂದು ಒಂದು ಗಿಫ್ಟ್ ಕೊಟ್ಬಿಟ್ಟ, ಶಿಜ್ಜು ಅಂತ ಒಂದು ನಾಯಿ ಕೊಟ್ಬಿಟ್ಟ.
ಹ್ಮ್.
ಅವಾಗ್ಲಿಂದ ನನಗೆ ಡಾಗ್ಸ್ ಅಂದರೆ ಸಿಕ್ಕಾಪಟ್ಟೆ ಪ್ರೀತಿ ನನಗೆ.
ಹ್ಮ್. ಯಾ.
ಅದು ಒಂದು ಲಿಟ್ರಲಿ ನನ್ನ ಮಗು, ಅದು ಫಸ್ಟ್ ಬಾರ್ನ್ ಅಂತಲೇ ಹೇಳೋದು ನಾನು.
<laughs>
ಫಸ್ಟು ಶಿಜ್ಜು ಅಂತ ಲಕ್ಕಿ ಅಂತಿದೆ.
ಹ್ಮ್.
ಅದಾದಮೇಲೆ ನಮಗೆ ನಮ್ಮ ಹ್ಯಾಪಿ, ನಾನು ಹ್ಯಾಪಿನೇ ನನ್ನ ವರ್ಲ್ಡು.
ಯಾ. <laughs> ಹೌದು.
ನಿರಂಜನ್ ಇರ್ತಾನೋ ಇಲ್ವೋ, ಅವನು ನನ್ನ ಹಿಂದೆ ಇರ್ತಾನೆ.
<laughs>
ಅದೇ ಸುತ್ತಾಡ್ಕೊಂಡು ಅಮ್ಮ ಅಮ್ಮ ಅಂತ ಅವ್ನಿಗೆ ಮಾತೊಂದು ಬರೋದಿಲ್ಲ ಅಷ್ಟೇ.
ಹ್ಮ್. ಅಷ್ಟೇ, ಮಗುನೇ.
ಇಲ್ಲ, ಯಾಕೆ ಅಂದರೆ ಅದು ಸುತ್ತಾಡ್ತಾ ಇರುತ್ತೆ. ಯಾಕೆಂದರೆ ಅದೇನು ಬಾಡಿಗೆ ಕಟ್ಟಲ್ವಲ್ಲ, ನಾನು ಬಾಡಿಗೆ
ನಾನು ಹಾಗೆಲ್ಲ ಹೇಳ್ತಿರೋದು,
<laughs> ಯಶು ಹಿಂದೆ.
ಕಟ್ಟಬೇಕು ಅಂದರೆ ನಾನು ಬೇರೆ ಕಡೆ ಸುತ್ತಾಡ್ಬೇಕು. ಹಾಂ, ಯಶುವಿಂದನೇ ಮನೆ, ಯಶುವಿಂದನೇ ಸುತ್ತುತ್ತಾ ಇದ್ರೆ
ನಾನು ಅಂತ ಹೇಳ್ತಿರೋದು ನಾಳೆ ದಿನ ನನ್ನ ಹೊಟ್ಟೆ
<laughs>
ನನ್ನ ಮನೆ ಬಾಡಿಗೆ ಯಾರು ಕಟ್ತಾರೆ, ದಿನಸಿ ಯಾರು ತರ್ತಾರೆ, ಇವಳು ಬಟ್ಟೆ ಯಾರು ಕೊಡಿಸ್ತಾರೆ? ಹಾಂ
ನಾನು ಹೇಳ್ತಿರೋದು ತುಂಬ ಪ್ರೀತಿ ಕೊಡುತ್ತೆ.
<laughs> ಹ್ಮ್. ಯಾ.
ಅದಕ್ಕೆ ನಾನು ಎಲ್ಲರಿಗೂ ಹೇಳೋದು,
ಹಾಂ
ಹ್ಮ್.
ಮನೆಯಲ್ಲೇ ಒಂದು ಪೆಟ್ಟನ್ನ ಸಾಕಿ,
ಎಸ್.
ಹೌದು,
ಅದು ಕೊಡೋಷ್ಟು ಪ್ರೀತಿ ಇನ್ಯಾರೂ ಕೊಡೋದಿಲ್ಲ.
<laughs> ಅದು ನಿಜ.
ನಾನು ಎವ್ರಿ ಡೇ ನಾನು ಹ್ಯಾಪಿಗೆ thanks ಹೇಳ್ತೀನಿ, ನೀ ನನ್ನ ಲೈಫಿಗೆ ಬಂದಿದ್ದು.
<laughs> ಹ್ಮ್.
ನಿಜ ಹೇಳ, ನೀ ನಮ್ ತಗೊಂಬ ಹೇಳ್ತೀನಿ, ನಿಮ್ಮಮ್ಮಂಗೆ ಒಳ್ಳೆ ಫ್ರೆಂಡ್ ಆಗತ್ತೆ ನಿಜವಾಗ್ಲು,
ಹೌದು. ಈ ಮಾತನ್ನ ನೀವು ಇವಾಗಲೇ ಈ ಪ್ರೋಗ್ರಾಮ್ ಮುಗಿದ್ಮೇಲೆ ನಮ್ಮ ತಾಯಿಗೆ ಹೇಳಿ.
ಹಂಡ್ರೆಡ್ ಪರ್ಸೆಂಟ್ ಹೇಳಿ. ನೀನು ನೋಡ್ಕೋಬೇಕಾದ್ರೆ.
ನಾನು ನೋಡ್ಕೋತೀನಿ, ನಾನು ರೆಡಿ ಇದ್ದೀನಿ.
ಹಾಂ, ಅದು ಹೆಂಗೆ ಅಂದರೆ ಶಿಫ್ಟ್ ಬೇಸಿಸ್, ಯಾರು ಇರ್ತೀರೋ ಫ್ರೀ ಇರ್ತೀರೋ ನೋಡ್ಕೋತಾ ಇರಬೇಕು.
<laughs> Done.
Okay,
<laughs> But as a couple ನಿಮ್ಮನ್ನ ಜನ ತುಂಬ ಇಷ್ಟಪಡ್ತಾರೆ. ಸೋಷಿಯಲ್ ಮೀಡಿಯಾ ಅಂತಲೇ ಅಲ್ಲ, ನಿಮ್ಮನ್ನ gicchigiligili ಶೋ ನೋಡಿದ್ರು, ಅದಕ್ಕೂ ಮುಂಚೆನೂ ಆ್ಯಸ್ ಅ ಕಪಲ್ ನಿಮ್ಮನ್ನ ತುಂಬ ಇಷ್ಟಪಡ್ತಾರೆ. ಆ್ಯಂಡ್ ಆ್ಯಸ್ ಇಂಡಿವಿಜುವಲ್ಸ್ ಆಲ್ಸೋ ನಿಮಗೆ ಒಂದು ಆರ್ಟ್ ಫಾರ್ಮ್ಸ್ ಮೇಲೆ ಇರುವಂಥ ಪ್ರೀತಿ ಆ್ಯಂಡ್ ಡೆಡಿಕೇಶನ್ ಎಲ್ರಿಗೂ ಗೊತ್ತಿದೆ. ಆ್ಯಂಡ್ ನಿಮ್ಮ ಒಂದು ಸಂಸಾರದಲ್ಲಿ ಅಂದರೆ ನಿಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ನೀವೇನು ಹೇಳ್ತೀರ, ಎಷ್ಟು ಜಗಳ ಕಾಯಬೇಕು, ಯಾವಾಗ ಪ್ಯಾಚಪ್ ಆಗಬೇಕು? <laughs>
ಅದೆಲ್ಲ ಏನು ಗೊತ್ತಾ, ಸ್ವಾಭಾವಿಕವಾಗಿ ಏನೇನಾಗುತ್ತೋ ಅದನ್ನು ಸ್ವಾಭಾವಿಕವಾಗಿ ಬಿಟ್ಬಿಡ್ಬೇಕು.
ಅದೇ.
ಈಗ ನೀನು ಸಡನ್ನಾಗಿ ಹೋಗ್ಬಿಟ್ಟು ಸುನಾಮಿ ಯಾವಾಗ ಬರ್ತದೆ, ಜ್ವಾಲಾಮುಖಿನ ಒಂದೆರಡು ನಿಮಿಷ ಬೆಟ್ಟ ಹಿಂಗೆ ಅಗಲ ಮಾಡಿ ಬರ್ಸೋಣ, ಇವೆಲ್ಲ ಆಗಲ್ಲಮ್ಮ.
<laughs>
ಈಗ ನೋಡು, ಎಂಥ ಸುನಾಮಿ ಬಂತು, ಏನು ಪ್ರಳಯ ಆಯ್ತಾ?
ಹ್ಮ್. ಹ್ಮ್. ಹ್ಮ್.
ಹಂಗೆ ನೋಡೋಕ್ರೆ ನಾಗಾಸಾಕಿ, ಹಿರೋಶಿಮಾ, ನಮ್ಮ ಜಪಾನು, ಅಲ್ಲಿ ಆಗದಿರೋ ಪ್ರಳಯ ಇಲ್ಲ, ಅಲ್ಲಿ ಆಗದಿರೋ ಭೂಕಂಪ ಇಲ್ಲ. ನೆಕ್ಸ್ಟ್ ಡೇ ಎದ್ಬಿಟ್ಟು ಎಲ್ಲ ಸರಿ ಹೋಗಿರಲ್ವಾ?
ಈಗ ನಮ್ಮಲ್ಲೇ ಕಳೆದ ಸೀಸನಲ್ಲಿ ಮಳೆ ಬಂದು ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿತ್ತು, ತಿರ್ಗಿ ಅವ್ರು ಸರಿ ಮಾಡ್ಕೊಳ್ಳಿಲ್ವಾ?
ಹ್ಮ್.
ಸೊ ಒಂದು ಎಲ್ಲೋ ಒಂದು ಕಡೆ ನೀರು ತುಂಬ್ಕೋತು ಅಂದರೆ ಎಲ್ಲೋ ಒಂದು ಕಡೆ ಒಂದು ತೂತು ಇರುತ್ತೆ ನೀರು ಹೋಗೋಕ್ಕೆ.
ಯಾ.
ಸೊ ಹಾಗಾಗಿ ಸಣ್ಣ ಫ್ಯಾಮಿಲಿ ಅಂದಮೇಲೆ ಸಾವಿರ ಜಗಳ ಬರುತ್ತೆ. ಬಟ್ ಏನು ಅಂದರೆ ಆ ಒಂದು ನೀರು ಹೋಗೋಕ್ಕೆ ಜಾಗ ಇದೆಯಲ್ಲ, ಆ ಜಾಗ ನಾವು ಮಾಡ್ಕೋಬೇಕು.
ಹ್ಮ್.
ಕೆಲವ್ರು ಏನು ಮಾಡ್ತಾರೆ, ಅಲ್ಲೂ ಕಸ ಕಡ್ಡಿ ಹಾಕ್ಬಿಟ್ಟು ಬ್ಲಾಕ್ ಮಾಡಿಬಿಟ್ಟಿರ್ತಾರೆ, ತುಂಬ್ಕೊಂಡು ಏನಾಗುತ್ತೆ, ಉಸಿರು ಕಟ್ ಹೋಗ್ಬಿಡ್ತಾರೆ.
ಹಾ. <laughs> ಎಸ್.
ಹಾಗಾಗಿ ನಾವೆಲ್ಲರೂ ಅಷ್ಟೇ ಕಸ ಕಟ್ಕೊಂಡಾಗ ಆ ಕಸ ಹೋಗೋಕ್ಕೆ ಒಂದು ಜಾಗ ಮಾಡ್ಕೊಂಡಿರ್ಬೇಕು.
<chuckles> <laughs> ಯಾ.
ಅದನ್ನು ಸದ್ಯಕ್ಕೆ ನಾವಿಬ್ಬರು ಮಾಡ್ಕೊಂಡಿದ್ದೀವಿ, ನಮ್ಮ ನಮ್ಮದೇ ಆದ ರೀತಿ. ಇದೇನು ಗೊತ್ತಾ, ಇದರೆಲ್ಲ ಟಿಪ್ಸ್ ಕೊಡೋಕ್ಕಾಗಲ್ಲ.
ಹೌದು, ಅದು.
ಹಾಂ, ಯಾಕೆಂದರೆ ಅವ್ರವ್ರ ಮನೆ ನಾಯಿ ಕಚ್ಚುತ್ತಾ ಬೊಗಳುತ್ತಾ ಅಂತ ಅವ್ರಿಗೆ ಗೊತ್ತಿರೋದು.
ಅವ್ರ
<laughs>
ಸೊ ಹಾಗಾಗಿ ನಮಗೆ ಗೊತ್ತಿರಲ್ಲ ಅದು. ನಿಮ್ದು ಕಚ್ಚುತ್ತಾ ಅಂತ ಕೇಳ್ತೀವಿ ಗೊತ್ತಾ ನಾವು, ಅವರೇ ಹೇಳ್ಬಿಡ್ತಾರೆ ಒಂದೊಂದ್ಸರಿ, I don't know, ನಿನ್ನೆ ಇಬ್ರು ಕಚ್ಚಿತ್ತು ಬಟ್ I don't know ಅಂತಾರೆ.
ಯಾ. <laughs> <laughs>
ಸೊ ಹಾಗಾಗಿ ನಮ್ಮ ನಮ್ಮ ಸಂಸಾರದ ಬಗ್ಗೆ ನಮಗೆ ಗೊತ್ತಿರುತ್ತೆ ಅಷ್ಟೇ.
ಯಾ.
ಆ್ಯಂಡ್ ಅವ್ರವ್ರದ್ದೇ ವಿಧವಾದ ಬೇರೆ ಬೇರೆ ರೀತಿಯಾದ ಒಂದು it's an art. So ಅದನ್ನು ತಿಳ್ಕೊಬೇಕು ನೀವೇ.
<laughs>
ಈಗ ನಮ್ಗೆ ನಮ್ಗೆ ಗೊತ್ತಮ್ಮ, ನನ್ನ ವೈಫಿಗೆ ಯಾವಾಗ ಕೋಪ ಬರುತ್ತೆ ಅಂತ ಗೊತ್ತು, ಅವಳು ತುಂಬ ಎಗರಾಡ್ದಾಗ ಏನು ಮಾಡಬೇಕು ಅಂತ ಗೊತ್ತು, ಅವಳು ಇನ್ನೂ ಕಿರ್ಚಾಡ್ಬೇಕಾದ್ರೆ ಏನು ಮಾಡಬೇಕು ಅಂತ ಗೊತ್ತು.
ಹ್ಮ್. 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 <laughs>
ಇದೆಲ್ಲದಕ್ಕೂ ನಾನು ಮಾಡೋದೊಂದೇ, ನಾನು ಸೈಲೆಂಟ್ ಆಗ್ಬಿಡ್ತೀನಿ.
ಹ್ಮ್.
ನೀನು ಎಷ್ಟೊನ್ನ ಕಿರ್ಚ್ಕೊಂತೀನಿ, ಏನಾದರೂ ಮಾಡ್ಕೊ, ಏನು ಬೇಕಾ.
<laughs>
ಒಂದೊಂದ್ಸರಿ ಪಾತ್ರೆಲ್ಲ ಎಸಿತಾಳೆ, ಏನೇನೋ ಮಾಡ್ತಾಳೆ,
ಹ್ಮ್.
ಓ
ಆಚೆಲ್ಲ ಹೋಗ್ಬಿಟ್ಟು ಅದು ಏನು ಗೊತ್ತಾ, ಮನೆ ಬಿಟ್ಟು ಹೋಗ್ತೀನಿ ಅಂದ್ರೆ ಗೇಟ್ ತನಕ ಆಚೆ ಹೋಗಿರ್ತಾಳೆ.
ಯಶು. ಹ್ಮ್.
ಗೇಟ್ ತನಕ ಹೋಗಲ್ಲ.
ಅದು ಏನು ಗೊತ್ತಾ, ಅವಳೇ ಜಗಳ ಆಡಿ ಅವಳೇ ಬೈದು ಅವಳೇ ಹೋಗಿರ್ತಾಳೆ.
<chuckles>
ನಾನು ಪಾಡಿ ನಾನು ಆರಾಮಾಗಿ ಟಿ ವಿ ನೋಡ್ಕೊಂಡು ಕೂತಿರ್ತೀನಿ. ಯಾಕಂದ್ರೆ ನಂಗೆ ಗೊತ್ತು ನಮ್ಮ ದೇವ್ರ ಸತ್ಯ.
ಹ್ಮ್.
ಒಂದು ಒಂದು ಪಕ್ಷ ಹೋಗ್ದು ಅಂದರೂ ಆಮೇಲೆ ಗೊತ್ತಾಗ ಹುಡ್ಕಕ್ಕೆ ನಮ್ಗೆ ಗೊತ್ತಿಲ್ವೇ, ಹುಡುಗರು ಇಟ್ಟಿದ್ದೀವಿ ಅದಕ್ಕೆಲ್ಲ. ಆಮೇಲೆ ಇವಳೇ ಬರ್ತಾಳೆ ವಾಪಸ್, ಏನು ಕರೆಯೋಕ್ಕೂ ಬರಲಿಲ್ಲ ವಾಪಸ್ಸು, ನಾನು ಹೋಗ್ತಾ ಇದ್ದೀನಿ ನಿಲ್ಲಿಸ್ಬಾರ್ದಾ ಅಂತಾಳೆ.
ಹ್ಮ್.
ಹೋದವಳು ನೀನು, ನಾನು ಯಾಕೆ ನಿಲ್ಲಿಸ್ಲಮ್ಮ ಅಂತೀನಿ.
ನಾನು ಗೇಟ್ವರೆಗೂ ಹೋಗಲ್ಲ ಬುಜ್ಜಿ, ಎರಡು ಮೆಟ್ಲು ಇಳಿತೀನಿ ಅಷ್ಟೇ, ಹಿಂಗೆ ತಿರುಗಿ ನೋಡ್ತೀನಿ, ಕರಿಯಲ್ವ ನನ್ನ ವಾಪಸ್ಸು ನೀನು?
ಇನ್ನೊಂದು ಹತ್ತು ನಿಮಿಷ ಆದಮೇಲೆ
<laughs>
ನನಗೆ ಇವ್ರು ಇವ್ರಿಗೆ ನಾನು, ಇನ್ಯಾರಿದ್ದಾರೆ ನಮಗೆ ಚಿತ್ತೆ.
ಆಮೇಲೆ ನಮ್ಮದು ಮ್ಯಾಕ್ಸಿಮಮ್ ಅಂದರೆ ಒಂದು ದಿನ, ಎರಡನೇ ದಿನ ತನಕ ಯಾವುದು ಕಂಟಿನ್ಯೂ ಆಗಿಲ್ಲ ಅಲ್ಲ,
ಹಾ.
ಕಂಟಿನ್ಯೂ ಆಗಿಲ್ಲ ಅಷ್ಟೆ.
ಟಚ್ ವುಡ್
ಆಗಿದೆಯಾ?
ಹ್ಞೂ ಆಗಿಲ್ಲ.
ಆಗೋದು ಬೇಡ.
ಹಾಂ, ಒಂದು ದಿನ ಮ್ಯಾಕ್ಸಿಮಮ್ ಅಂದರೆ ಒಂದು ದಿನ ಇರುತ್ತೆ ಕೋಪ.
ಎಸ್. <chuckles> ಹ್ಮ್.
ಅದೇನಂದರೆ ನಮ್ಮ ಮನೇಲಿ ಮೂರು ಮೂರು ರೂಮ್ ಇರೋದ್ರಿಂದ ಕೋಪ ಬಂದಾಗ ಏಳು ಮೇಲ್ಗಡೆ ಮಲಗ್ತಾಳೆ, ನಾನು ಕೆಳಗಡೆ ಮಲಗಿರ್ತೀನಿ, ಬೇರೆ ಬೇರೆ ರೂಮಲ್ಲಿ ಮಲಗಿರ್ತೀವಿ.
ಹ್ಮ್. <laughs> ಓಹ್!
ಆ್ಯಕ್ಚುಲಿ ಏನು ಗೊತ್ತಾ, ನಾನು ಓಕೆ ಇದೊಂದು ಟಿಪ್ಸ್ ಕೊಡಬಲ್ಲೆ.
ಹ್ಮ್.
ಹೀಟ್ ಆಫ್ the moment ಅಂತೀವಿ ಗೊತ್ತಾ ನಾವು, ಸ್ಪರ್ ಆಫ್ the moment ಅಂತೀವಿ.
ಹ್ಮ್.
ಸೊ ನಿಮ್ಗೆ ಆ ಥರ ಹೆಂಚು ತುಂಬ ಕಾದಾಗ ಹಿಂಗೆ ನೀರು ಹಿಂಗೆ ಎರಚಿದ್ರೆ ಅದು ಇನ್ನೂ ಬುಸ್ ಅನ್ನತ್ತೆ ಹೊರತು ತಣ್ಣಗೆ ಆಗಲ್ಲ.
ಆಗಲ್ಲ. <chuckles>
ನೀವು ಕುದಿತಾರ ಹೆಂಚು ಮೇಲೆ ನೀರು ಹಾಕ್ಬಿಟ್ಟು ತಣ್ಣಗೆ ಮಾಡ್ತೀನಿ ಅಂದರೆ ನಿಮ್ಮಂಥ ಮುಟ್ಟಾಳ್ರು ಯಾರಿಲ್ಲ.
<chuckles>
ಸೊ ಹಾಗಾಗಿ ತುಂಬ ಕೋಪದಿಂದ ಯಾರನ್ನ ಜಗಳ ಮಾಡ್ತಾ ಇದ್ದಾಗ ಗಂಡನೋ ಹೆಂಡ್ತಿಯೋ, ಈ ಗಂಡ ಹೆಂಡತಿ ಅಂತ ಹೇಳಿದ್ರೆ ದೂರ ಆಗ್ಬಿಡುತ್ತೆ.
ಹ್ಮ್.
ಇದು Gen Z, it's a youngster world.
oh! ಅದು ಬೇರೆ. ಹಾ.
So ಹಾಗಾಗಿ ನಿಮ್ಮ ಗರ್ಲ್ ಫ್ರೆಂಡೋ ಬಾಯ್ ಫ್ರೆಂಡೋ, ಅದರಲ್ಲೂ ಇವಾಗ ಬೇರೆ ಆಗೋಗಿದೆ ಸಮಾಜ.
<chuckles>
ಹುಡುಗಂಗೆ ಹುಡುಗನೇ ಇಷ್ಟಪಡ್ತಾನೆ, ಹುಡುಗಿಗೆ ಹುಡುಗಿನೇ ಇಷ್ಟಪಡ್ತಾರೆ.
<laughs> ಹಾ.
ಕೇಳಿದ್ರೆ ಏಯ್ ಜೆಂಡರ್ ಈಕ್ವಾಲಿಟಿ ಅಂತಾರೆ. ನೀವು ಯಾರಾದರೂ ಇಷ್ಟಪಡ್ರಪ್ಪ, ಒಟ್ನಲ್ಲಿ ನೀವು ಇಷ್ಟಪಟ್ಟವ್ರು ಏನೋ ಕೋಪಿಸ್ಕೊಂಡ್ರು, ಜಗಳ ಮಾಡಿದ್ರು, ಕೂಗಾಡ್ತಾ ಇದ್ರು ಅಂದರೆ ನಿಮಗೆ ಅವ್ರ ಮೇಲೆ ಅಷ್ಟಕ್ಕಷ್ಟೇ ಇಷ್ಟ ಅಂದರೆ ಕೂಗಾಡಿ ಹೊಡೆದಾಕ್ಬಿಡಿ.
ಹೌದು. ಹ್ಮ್. <laughs>
ನೀವು ಅವ್ರನ್ನ ತುಂಬ ಇಷ್ಟಪಡ್ತೀರಾ ಅಂದರೆ ನೀವು ಸೈಲೆಂಟ್ ಆಗ್ಬಿಡಿ.
ಹಾ.
ನೀವು ಒಂದು ನಾಲ್ಕು ನಿಮಿಷ ಸೈಲೆಂಟ್ ಆಗಿದ್ರೆ ಅವ್ರು ಲೈಫ್ ಲಾಂಗ್ ನಿಮ್ಮ ಜೊತೆ ಇರ್ತಾರೆ.
ಹ್ಞೂ
ಅದೇ ನಾಲ್ಕು ನಿಮಿಷ ನೀವು ಹೆಂಗೆ ಕಿರ್ಚಾಡ್ಬಿಟ್ರೆ ಲೈಫಿಂದನೇ ಬಿಟ್ಟು ಹೋಗ್ಬಿಡ್ತಾರೆ. ಸೊ ಯಾರು ಬೇಕು ಬಿಡೋ ಅನ್ನೋದು ನಿಮಗೆ ಬಿಟ್ಟಿದ್ದು ಅಷ್ಟು.
ಕರೆಕ್ಟ್. ಆ್ಯಂಡ್ ಈ ಟಿಪ್ ಎಲ್ರಿಗೂ ವರ್ಕ್ ಆಗುತ್ತೆ ಮೋಸ್ಟ್ಲಿ.
ಎಲ್ರಿಗೂ ಆಗುತ್ತೆ.
ಸೈಲೆಂಟ್ ಆಗಿರೋದಂದರೆ ಒಂದೊಂಥರ ಸೊಲ್ಯೂಷನ್ನೇ ಅದು.
ಅಲ್ಲ, ವರ್ಕ್ ಆದರೆ ಅವ್ರು ಇಷ್ಟಪಟ್ಟರೆ ಜೊತೆಗಿರ್ತಾರೆ, ವರ್ಕ್ ಆಗಿಲ್ಲ ಅಂದರೆ ಬಿಟ್ಟು ಹೋಗ್ತಾರೆ.
ಹಾಂ,
ಹೋಗ್ತಾರೆ.
ಎಸ್, ವೆರಿ ಟ್ರೂ. ಆ್ಯಂಡ್ ನನ್ನ ಒಂದು ಸುಮಾರು ಇಂಟರ್ವ್ಯೂಗಳಲ್ಲಿ ಇದಂತೂ ಲಿಟ್ರಲಿ ನನಗೆ ಇಂಟರ್ವ್ಯೂ ಅಂತಲೇ ಅನ್ನಿಸ್ಲಿಲ್ಲ. ಲಿಟ್ರಲಿ ನಿಮ್ಮ ಜೊತೆ ಮನೆಯಲ್ಲಿ ಕೂತ್ಕೊಂಡು.
ನಮಗೂ ಅಷ್ಟೇ, ಎಷ್ಟು ಚೆನ್ನಾಗಿ ಮಾಡಿದ್ರು ಇವಳು, ಇಂಟರ್ವ್ಯೂ ಅಂತಾನೆ ಅನ್ನಿಸ್ಲಿಲ್ಲ, ಭಾಳ ಚೆನ್ನಾಗಿ ಮಾಡಿದ್ಲು. ಅಯ್ಯ ಒಂಥರ ಮನೆ ಹೊಡಿದ್ರೆ ಇದ್ಬಿಟ್ಲಪ್ಪ.
Thank you so much.
ಆ್ಯಕ್ಚುಲಿ
ಹ್ಞೂ
ಥರ ಅಷ್ಟೇನಾ ಅಲ್ವಾ? ಆ ಇವಾಗ ಹೇಳಿ, ನಾನು ಆ್ಯಂಕರಿಂಗ್ ಜಾಗದಲ್ಲಿದ್ದೀನಿ, ಮಾತಾಡಿ ಈಗ.
Of course
But thank you.
actually ನಿನ್ನ ಬಗ್ಗೆ ತುಂಬಾ ಪಾಸಿಟಿವ್ opinion ಇದೆ ಬುಜ್ಜಿ.
Yes yes
ನಿಜವಾಗ್ಲೂ ಯಾವಾಗಲೂ ಆ್ಯಕ್ಟಿವ್ ಆಗಿರ್ತೀಯ, ಯಾವಾಗಾದ್ರೂ ಸರಿ ಜಿಂಕೆ ಥರ ಆಡ್ಕೊಂಡು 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 ಬರ್ತಾ ಇರ್ತೀಯ.
ನಾನು ಇವಳಿಗೊಂದು ಹೆಸರೇ ಇಟ್ಬಿಟ್ಟಿದ್ದೆ, ಹುಚ್ಚಿ ಅಂತ. ಹುಚ್ಚತನೇ ಇರಬೇಕು ಲೈಫಲ್ಲಿ.
yes.
ನಾನೊಂಥರ ಹುಚ್ಚ, ಇವಳು ಇನ್ನೊಂಥರ ಹುಚ್ಚಿ. ಇವಳು ನಾರ್ಮಲಾಗಿ ಮಾತಾಡೋದು ಇದು ಈ ಮೋಜೋ ತ್ರೀ ಸಿಕ್ಸ್ಟಿಲೇ ಏನೋ ಇದೆ. ಇಷ್ಟು ನಾರ್ಮಲಾಗಿ ಮಾತಾಡಿದ್ರೆ ಇವಳು ಮೋಜೋ ತ್ರೀ ಸಿಕ್ಸ್ಟಿಲಿ ಮಾತ್ರ.
ಇಲ್ಲ, ಆ್ಯಕ್ಚುಲಿ
ಅದು ನಿಮ್ಮ YouTube ಚಾನಲ್ಗೋಸ್ಕರ ಇಷ್ಟು ಗಂಭೀರವಾಗಿ ಕೂತಿರೋದು ಈ ವ್ಯಕ್ತಿ. ಇಲ್ಲ ಅಂದ್ರೆ ಅಯ್ಯೋ ಜಿಂಕೆಗಿಂತ ಕಡೆ ಇದು, ಹಾರ್ತಾನೆ ಇರ್ತಾಳೆ ಹಿಂಗೆ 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 ಹಾರ್ತಾ ಇರ್ತಾಳೆ ಒಂಥರ.
ಹೌದು. ಆ್ಯಂಡ್ ನನಗೆ ಇನ್ನೊಂದು ಒಂದೊಂದ್ಸರಿ ಏನು ಜಲಸ್ ಆಗುತ್ತೆ ಗೊತ್ತಾ, ನನಗೂ ಒಬ್ರು ಅಕ್ಕ ಇರಬೇಕಾಗಿತ್ತು ಅಥವಾ ತಂಗಿ ಇರಬೇಕಾಗಿತ್ತು ಅಂತ
also
ಅನ್ಕೋ ಒಳ್ಳೆ ನಿನ್ ತಂಗಿ
ಅನ್ಸುತ್ತೆ.
sweet.
ಅಂತ.
ಅಫ್ಕೋರ್ಸ್ ಆಯಿತಾ.
Yes Yashu.
ನನಗೆ ಸಣ್ಣ ವಯಸ್ಸಲ್ಲಿದ್ದಾಗ ನಾನೇ ನಾನೇ ಲಾಸ್ಟು, ನಾನೇ ಒಬ್ಬಳೇ ಒಬ್ಳು ಮಗಳು ಹಾಗೆ ಅಂತ.
Hmm
ಆಮೇಲೆ ಒಂಚೂರು ಬೆಳೀತಾ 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 ಆ ಸಿಸ್ಟರ್ ಬಾಂಡಿಂಗ್ ಇರುತ್ತಲ್ವಾ, ಅದು ಆ್ಯಕ್ಚುಲಿ ನಾನು ತುಂಬಾ ಮಿಸ್ ಮಾಡ್ಕೋತೀನಿ.
hmm hmm
ಬಟ್ ನಿಮ್ಮಿಬ್ಬರು ನೋಡಿದಾಗ, ನಿನ್ನನ್ನು ಅಂಕಿತನ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಲೈಫ್ ಲಾಂಗ್ ನೀವಿಬ್ಬರು ಹಾಗೆ ಇರಿ, ಒಬ್ಬರೊಬ್ಬರನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡಿ.
yes, ಅದು ಗೊತ್ತಿರೋದೆ. And Yashu, you are also like, ನಾನು ಸೆಟ್ಟಲ್ಲಿ ಒಂಥರ ನಾವು gicchigiligili ಫ್ಯಾಮ್ಲಿನೇ ಆಗ್ಬಿಟ್ಟಿದ್ವಿ.
I know. ಹೌದು
And you were like a sister definitely. ಆ ಒಂದು ಫೀಲಿಂಗ್ ಡೆಫಿನೆಟ್ಲಿ ಕೊಟ್ಟಿದ್ರೆ. ಆ್ಯಂಡ್ ನಾವು ಎಷ್ಟೊಂದು ಸ್ಕಿಟ್ಟು, ಡಾನ್ಸ್ ಪರ್ಫಾರ್ಮೆನ್ಸಸ್ ಒಟ್ಟಿಗೆ ಮಾಡಿದ್ದೀವಿ.
ಹೌದು ಹೌದು
More than performing on stage ಅಲ್ವಾ, ಹಿಂದೆ ರಿಹರ್ಸಲಲ್ಲಿ ಕಾಲ ಕಳೆದಿದ್ದೀವಲ್ಲ, ಅದು ತುಂಬಾ ಮೆಮೊರೇಬಲ್ ಅಂತ ಹೇಳ್ಬೋದು.
ಹೌದು ಹ್ಞೂ
ಆ್ಯಂಡ್ ನಿರಂಜನ್ ಅವ್ರ ಬಗ್ಗೆ ಹೇಳೋದೇ ಬೇಡ, ನಮಗೆ ಹೊಸ ಆ್ಯಂಕರ್ ಆಗಿ ನಾನು ಹಂಗೆ ಹೇಳ್ ನಾನು ಇನ್ನೂ ಸೆಂಟೆನ್ಸ್ ಮುಗಿಸಿಲ್ಲ.
ಎಲ್ರು ಹಿಂಗೆ ಹೇಳಿ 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 ಅರ್ಧ ಕೆರಿಯರೇ ಹಾಳು ಮಾಡ್ಬಿಟ್ಟು. ಹಾಂ ಓಕೆ,
ಅವರು ನಾಲ್ಕು ವಾರ ಆದಮೇಲೆ ಆ್ಯಂಕರ್ ಆಗಿ ಬಂದ್ರೂ ಏನೋ ನಮಗೆ ಹತ್ತು ವರ್ಷದಿಂದ ಪರಿಚಯ ಅನ್ನೋ ಫೀಲಿಂಗ್ ಕೊಟ್ಟರು ನಮಗೆ ಫ್ರಮ್ ಡೇ ಒನ್.
ಹೌದು ಹೌದು ಹ್ಞೂ
ಅಂದರೆ ನಾವೆಲ್ಲ ಯಾರಂತ ಅವ್ರಿಗೇನು ಗೊತ್ತಿರಲಿಲ್ಲ, ಅಥವಾ ಗೊತ್ತಿರೋ ಥರ ಆಡೋದು ಏನು ಅವಶ್ಯಕತೆ ಇರಲಿಲ್ಲ ಅವ್ರಿಗೆ.
ಗೊತ್ತಿರಲಿಲ್ಲ. ಹಾಂ
ಆದರೆ ಅವರು ಆ್ಯಂಕರ್ ಆಗಿ ಏನು ಮಾಡಬೇಕಿತ್ತು, ಒಂದು ಎನರ್ಜಿ ತುಂಬೋದು, ಮೋಟಿವೇಟ್ ಮಾಡೋದು, ಅದು ಹೆಂಗಾರು ಇರಲಿ. ನಮಗೆ ಎಷ್ಟೊಂದು ಸತಿ ಸ್ಕಿಟ್ ಆಗುತ್ತೋ ಇಲ್ವೋ, ಏನು ಎಮೋಷ್ನಲ್ ಕೊಟ್ಬಿಟ್ಟಿದ್ದಾರೆ, ಕಾಮಿಡಿ, ಅದೊಂದು ಯಾವಾಗಲೂ ಟೆನ್ಷನ್ ಇರ್ತಿತ್ತು.
ಹ್ಞೂ
ಬಟ್ ಆ ಒಂದು ಈಸ್ನ ಕ್ರಿಯೇಟ್ ಮಾಡೋದು ಫ್ರಮ್ ಡೇ ಒನ್.
ಹೌದು.
ಆ್ಯಂಡ್ ಏನೋ ನಮ್ಗೆ ತುಂಬ ಪರಿಚಯ ಅನ್ನೋ ಥರ ಫಸ್ಟ್ ಡೇಯಿಂದನೇ ಫೀಲಿಂಗ್ ಕೊಡ್ತಾರೆ ಗೊತ್ತಾ, ಅದು ಎಲ್ರಿಗೂ ಆಗೋದಿಲ್ಲ. ಸೊ ನನಗೂ ಆ ಫೀಲಿಂಗ್ ಕೊಟ್ಟಿದ್ದೀರಾ ನೀವು definitely. And positive ಏನಂತಾರೆ, it reflects ಅಂತ ಹೇಳ್ತಾರಲ್ಲ, ಮಿರರ್ ಥರ.
Thank you.
If it is on the other way, ಈ ಕಡೆಯಿಂದನೂ ಪಾಸಿಟಿವೇ ಬರೋದು ಡೆಫಿನೆಟ್ಲಿ.
ಸತ್ಯಮ್ಮ, ಸತ್ಯ. ಹ್ಞೂ ಸತ್ಯ.
ಆ್ಯಂಡ್ ನಮ್ಮ ಕೇಸಲ್ಲಿ ಅದು ಹಾಗೆ ಆಗಿದೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಆ್ಯಕ್ಚುಲಿ ನೀವು ಸಿಬ್ಲಿಂಗ್ಸ್ ಬಗ್ಗೆ ಹೇಳ್ತಿದ್ರಿ, ನಿಮಗೂ ಟ್ವಿನ್ ಸಿಸ್ಟರ್ ಇದ್ದಾರೆ, ಅದು ಎಷ್ಟೊಂದು ಜನ ಗೊತ್ತಿಲ್ಲ ಅನ್ಸುತ್ತೆ.
ಹೌದೌದು, ನನ್ನ ಹ್ಞೂ ಇಲ್ಲ, ಬಿಗ್ ಬಾಸ್ ಒಂದು ಎರಡು ಸಲ ಹೇಳಿದ್ದೆ ಬಿಡಿ. I have a twin sister and ಅವಳು ಒಂದು ಅದ್ಭುತವಾದ ಪ್ರತಿಭೆ.
Yeah
ಇನ್ನು ಮುಂದೆ ಬರೋ ದಿನಗಳಲ್ಲಿ ನನ್ನ YouTube ವಿಡಿಯೋಲಿ, ಇವಳು YouTube ವಿಡಿಯೋಲಿ ಅವಳು ಜಾಸ್ತಿ ಕಾಣಿಸ್ಕೋತಾಳೆ.
oh we love to see it.
ಅವಳು ಹಾಡು ಹೇಳ್ತಾಳೆ.
ಹ್ಮ್
ಹಾಂ, ಸೊ ಅವಳಲ್ಲಿರೋ ಒಂದು ಟ್ಯಾಲೆಂಟನ್ನು ನಾವೇ ಆಚೆ ಕಿತ್ಕಿ ಕಿತ್ತಿ ತರ್ತೀವಿ.
Yeah
Niranjan ಎಷ್ಟು ಹ್ಯೂಮರಸ್ಸೋ ಅದ್ರ ಡಬಲ್ ಇವ್ರಕ್ಕ.
ಹ್ಞೂ ಹಾಂ, ಜೀನ್ಸಲ್ಲೇ ಒಂಥರ ಲೈಕ್ ಸಿಬ್ಲಿಂಗ್ಸಲ್ಲಿ ಇದೆ.
ಅಯ್ಯೋ,
ಸೊ
ನಂದು ಜೀನ್ಸು, ಅವಳದು ಲೆಗ್ಗಿಂಗ್ಸ್.
ಅವಳಿದ್ರೆ.
ನನಗಂತೂ ತುಂಬ ಖುಷಿ ಆಯಿತು. Thank you so much for your time and ಹೀಗೆ ಎಂಟರ್ಟೈನ್ ಮಾಡ್ತಾನೆ ಇರಿ ನಮ್ಮ ಕನ್ನಡ ಜನತೆನ.
ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ ಮಾಡ್ತಾ ಇದ್ವಿ ನಾವು, artificial. ಹಾಂ, Okay.
Thank you so much.